ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ತಾಲೂಕು ಮಟ್ಟದ ಅಡುಗೆ ಸಿಬ್ಬಂದಿಗಳು ಅಡುಗೆ ಸ್ಪರ್ಧಾ ಕಾರ್ಯಕ್ರಮ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಸ್ಪರ್ಧಾ ಕಾರ್ಯಕ್ರಮ ವಿರಾಜಪೇಟೆ ಜೂನಿಯರ್ ಕಾಲೇಜು ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯಿಂದ ಎಸ್ಡಿಎಂಸಿ ಅಧ್ಯಕ್ಷರಾದ ಮೋಹನ್ ವಹಿಸಿದರು. ಬೆಳಗಿನಿಂದ ಸಿಬ್ಬಂದಿಗಳು ವಿವಿಧ ಬಗೆ ಬಗೆಯ ಖಾದ್ಯಗಳನ್ನು ತಯಾರು ಮಾಡಿದರು.
ಆ ಕಡೆ ಚಿಕ್ಕಪೇಟೆನಾ?
ವಡೆಯಿಂದ ಈ ಕಡೆ.
ಮಧ್ಯಾಹ್ನದ ನಂತರ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕು ಸಾಕ್ಷರತಾ ಅಧಿಕಾರಿ ರಾಜೇಶ್ ಅವರು, ಸಿಬ್ಬಂದಿಗಳು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ತಯಾರಿಸಲು ಉತ್ತಮ ಸಿಬ್ಬಂದಿಗಳನ್ನು ಆಯ್ಕೆ ಮಾಡಿದೆ. ಆದರೆ ಆ ಸಿಬ್ಬಂದಿಗಳಿಗೆ ನೀಡುವ ಸಂಬಳ ಬಹಳ ಕಡಿಮೆ ಇದೆ. ನಾವು ಸಂಬಳದ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರಬಹುದೇ ವಿನಃ ಮತ್ಯಾವ ವ್ಯವಸ್ಥೆ ಮಾಡಲು ನಮ್ಮಿಂದ ಸಾಧ್ಯವಿಲ್ಲವೆಂದರು.
ಸುಮ್ಮನೆ ಆಯೋಜನೆ ಮಾಡಲ್ಲ, ಅದಕ್ಕೊಂದು ನಿರ್ದಿಷ್ಟ ಗುರಿ, ಉದ್ದೇಶ, ಅದರ ಒಂದು ಸದುಪಯೋಗ ಅಥವಾ ದೂರಾಲೋಚನೆ, ದುರಾಲೋಚನೆ ಅಲ್ಲ, ದೂರಾಲೋಚನೆಯಿಂದ ಕಾರ್ಯಕ್ರಮವನ್ನು ಮಾಡ್ತಾರೆ. ಸೊ ಏನು ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ, ಮುದ್ದೆ ತಿಂದಂ ಬೆಟ್ಟ ಕಿತ್ತಿಟ್ಟಂ ಅಂತ ಏನೋ ಒಂದು ಮುದ್ದೆ ತಿಂದಿದ್ದೀನಿ ಇವತ್ತು ನಾನೊಂದು ಮುದ್ದೆನೂ ಮಾಡಿದ್ರು. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಅಡುಗೆ ಸಿಬ್ಬಂದಿಗಳು ಕ್ರಿಯಾಶೀಲರಾಗಿ ಅವರ ಒಂದು ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಒಂದು ಸದುದ್ದೇಶ ಕಾರ್ಯಕ್ರಮ. ಈಗ ನಮ್ಮ ಮಕ್ಕಳಿಗೆ ಏನೋ ಪ್ರತಿಭಾ ಕಾರಂಜಿ ಮಾಡ್ತೀವಿ ಅಲ್ಲ, ಪ್ರತಿಭಾ ಕಾರಂಜಿ ಮಾಡಿ ನಿಮ್ಮ ಎಲ್ಲ ಪ್ರತಿಭೆಯನ್ನು ಹೊರತರೋ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ, ಇಲಾಖೆ ಮಾಡ್ತಾ ಇದೆ. ಅದೇ ಥರ ನಮ್ಮ ಅಡುಗೆ ಸಿಬ್ಬಂದಿಗಳದ್ದು ಅಷ್ಟೇ.
ಜಿಲ್ಲಾ ಸಾಕ್ಷರತಾ ಅಧಿಕಾರಿ ಶಶಿಕಲಾ ಮಾತನಾಡಿ, ನಮ್ಮ ಇಲಾಖೆಯಿಂದ ಅಡುಗೆ ಸಿಬ್ಬಂದಿಗಳಿಗೆ ಸಂಬಳ ನೀಡ್ತಾ ಇಲ್ಲ, ಬದಲಾಗಿ ಸಂಭಾವನೆ ನೀಡ್ತೇವೆ. ಅದರಲ್ಲೂ ಕೂಡ ಉತ್ತಮ ರೀತಿಯಲ್ಲಿ ಉತ್ತಮ ಗುಣಮಟ್ಟದ ಅಡುಗೆ ತಯಾರಿಸಿ ನಮ್ಮ ಮಕ್ಕಳಿಗೆ ಉಣಬಡಿಸುವ ಇವರಿಂದ ಹೆಚ್ಚು ಪ್ರೀತಿಯಿಂದ ಗೌರವಿಸಬೇಕು. ಸರ್ಕಾರದ ಆದೇಶದ ಮೇರೆಗೆ ಮುಂದಿನ ದಿನಗಳಲ್ಲಿ ಅಡುಗೆ ಜೊತೆಯಲ್ಲಿ ಮೊಟ್ಟೆ, ಹಾಲು, ರಾಗಿ ಮಾಲ್ಟ್ ನೀಡುವ ವ್ಯವಸ್ಥೆ ಇದೆ. ಇದರ ಉದ್ದೇಶ ಎಲ್ಲ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು, ಹೆಚ್ಚಿನ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು ಎಂಬ ಉದ್ದೇಶಕ್ಕಾಗಿ ಎಂದು ತಿಳಿಸಿದರು.
ಅಥವಾ ಹುಷಾರಿಲ್ಲದೆ ಇದ್ದಾಗ ಬಿಟ್ರೆ ಮಾಮೂಲಿಯಂತೆ ಕುಡಿ ಹಾಲು, ಏನೂ ಆಗಲ್ಲ. ನೀವು ಅನ್ಕೊಳ್ಳೋದಷ್ಟೇನೆ. ಆ ಕಡ್ಡಾಯವಾಗಿ ಎಲ್ಲ ಮಕ್ಕಳು ಕುಡಿಲೇಬೇಕು. ಅದನ್ನ ನೋಡೇ ತಾನೇ ಸರ್ಕಾರ ನಮ್ಮ ಇಲಾಖೆ ಕೊಡ್ತಾ ಇರೋದು. ಆ ನಿಮಗೆ ತೊಂದರೆ ಆಗ್ತಿದೆ ಅನ್ನೋದಾದ್ರೆ ಕೊಡ್ತಿರ್ಲಿಲ್ಲ ಅಲ್ವಾ? ಆ ಕುಡಿಲೇಬೇಕು. ಮೊಟ್ಟೆ ತಿನ್ನಂತವ್ರು ತಿನ್ಲೇಬೇಕು. ಮೊಟ್ಟೆ ಏನಾದ್ರೂ ಮನೆಯಲ್ಲಿ ತಿನ್ಲಿಲ್ಲ ಅಂದ್ರೆ ಮಾತ್ರ, ಮನೆಯವರು ಉಪಯೋಗಿಸ್ಲಿಲ್ಲ ಅಂದ್ರೆ ಮಾತ್ರ ನೀವು ಬಾಳೆಹಣ್ಣು ಚಿಕ್ಕಿ ತಗೋಬೇಕು. ಮನೆಯಲ್ಲಿ ಎಲ್ರ ಮನೇನೂ ಮೊಟ್ಟೆ ಯೂಸ್ ಮಾಡ್ತಾರೆ, ಮಟನ್ ಯೂಸ್ ಮಾಡ್ತಾರೆ ಅನ್ನೋದಾದ್ರೆ ಎಲ್ರೂ ಸಹ ಮೊಟ್ಟೆ ತಿನ್ಬೇಕು. ಅಯ್ಯೋ ನನ್ಗೆ ಇಷ್ಟ ಇಲ್ಲ, ನನ್ ಚಿಕ್ಕಿ ಇಷ್ಟ, ಬಾಳೆಹಣ್ಣು ಇಷ್ಟ ಅನ್ನೋ ಹಾಗಿಲ್ಲ. ಆ ಮೊಟ್ಟೆನ ಎಲ್ರೂ ಸಹ ಪ್ರೋಟೀನ್ ಭರಿತ ಆಹಾರ ಅದು. ಮೊಟ್ಟೆನ ಎಲ್ರೂ ಸಹ ತಿನ್ಲೇಬೇಕು. ತಿಂದೇ ಇದ್ರೆ ಅದಕ್ಕೆ ಬೇರೆ ಆಪ್ಷನ್ ಇದೇ ಇದೆ ನಿಮ್ಗೆ.
ಕ್ಷೇತ್ರ ಸಮನ್ವಯಾಧಿಕಾರಿ ವನಜಾಕ್ಷಿ, ಸಿಆರ್ಪಿ ವೆಂಕಟೇಶ್, ಬಿಆರ್ಪಿ ಗೀತಾಂಜಲಿ, ಶಿಕ್ಷಕರಾದ ತಂಬಯ್ಯ ಮತ್ತು ವಿವಿಧ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರು ಪಾಲ್ಗೊಂಡಿದ್ದರು.
ಓಕೆ. ಓಕೆ.
ಅಜ್ಞಾನವೆಂಬ ಅಂಧಕಾರ ತೊಲಗಿ ಸುಜ್ಞಾನ ಎಲ್ಲೆಡೆ ಪಸರಿಸಲಿ.